ಮಸೀದಿಯಿಂದ ಪ್ರತಿ ಮಸೀದಿಗೆ 10,000. ಮಸೀದಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿಸಿದ ಸಮಿತಿ. ನಗರ ಭಾಗದ ಮಸೀದಿಗಳಿಗೆ 10,000 ನೀಡಲಿರುವ ಜಾಮೀಯಾ ಮಸೀದಿ. ಚಿಂತಾಮಣಿ ಜಾಮೀಯಾ ಮಸೀದಿಗೆ ಬರುವ ಆದಾಯದಿಂದ ನಗರ ಭಾಗದ ಮಸೀದಿಗಳಿಗೆ ಪ್ರತಿ ತಿಂಗಳು 10,000 ನೀಡಲಾಗುವುದು ಎಂದು ಜಾಮೀಯಾ ಮಸೀದಿ ಅಧ್ಯಕ್ಷರಾದ ಮೂನ್ಸ್ಟಾರ್ ಗೌಸ್ ಪಾಷಾ ಭರವಸೆ ನೀಡಿದರು. ನಗರದ ದೊಡ್ಡಪೇಟೆಯಲ್ಲಿರುವ ಜಾಮೀಯಾ ಮಸೀದಿಯಲ್ಲಿ ಎಲ್ಲಾ ಮಸೀದಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನು ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಜಾಮೀಯಾ ಮಸೀದಿ ವ್ಯಾಪ್ತಿಗೆ ಬರುವ ಅಂಗಡಿಗಳ ಬಾಡಿಗೆಯ ಆದಾಯದಿಂದ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಸಂಸ್ಥೆಯಿಂದ ಅನುಮತಿ ಪಡೆದು ನಗರ ಭಾಗದ ಪ್ರತಿ ಮಸೀದಿಯ ಅಭಿವೃದ್ಧಿಗಾಗಿ 10,000 ನೀಡುವ ತೀರ್ಮಾನ ಪೂರ್ವಭಾವಿ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ನಗರ ಭಾಗದಲ್ಲಿ ಸುಮಾರು 24 ಮಸೀದಿಗಳು ಇದ್ದು, ಇದರಲ್ಲಿ 18 ಮಸೀದಿಗಳಿಗೆ 10,000 ಪ್ರತಿ ತಿಂಗಳು ನೀಡಲು ಸಭೆಯಲ್ಲಿ ನಿರ್ಧರಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲಾ ಮಸೀದಿಗಳಿಗೆ 10,000 ಕೊಡುವ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು. ಈ ಕಾರ್ಯಕ್ಕೆ ಎಲ್ಲಾ ಮುಸ್ಲಿಂ ಬಾಂಧವರು ಸಹಕರಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸಮಿಯುಲ್ಲಾ, ಕಾರ್ಯದರ್ಶಿ ಮೊಹಮ್ಮದ್ ಇನಾಯತುಲ್ಲಾ, ಖಜಾಂಚಿ ಶೇಖ್ ಸಾದಿಕ್, ಸದಸ್ಯರಾದ ಮುಜೀರ್ ಅಹಮದ್, ಅಕ್ಮಲ್ ಖಾನ್, ಪರ್ವೇಜ್ ಅಹಮದ್, ಅಕ್ರಮ್ ಪಾಷಾ, ಜಮೀರ್ ಉಲ್ಲಾ ಖಾನ್, ಸೈಯದ್ ಟಿಪ್ಪು, ಡಾಕ್ಟರ್ ಅಲ್ತಾಫ್ ಪಾಷಾ, ಇಲಿಯಾಸ್ ಸೇರಿದಂತೆ ಎಲ್ಲಾ ಮಸೀದಿಗಳ ಸದಸ್ಯರುಗಳು, ಮುಸ್ಲಿಂ ಮುಖಂಡರುಗಳು ಭಾಗವಹಿಸಿದ್ದರು.
ಚಿಂತಾಮಣಿಯ ಸಾರ್ವಜನಿಕರಲ್ಲಿ, ನಮ್ಮ ಸಮಾಜದ ಸೇರಿದ ಸಾರ್ವಜನಿಕರ ಒಂದು ಪೂರ್ವಭಾವಿ ಸಭೆ ಕರೆದಿದ್ವಿ. ಈ ಪೂರ್ವಭಾವಿ ಸಭೆಯಲ್ಲಿ ಜಾಮೆ ಮಸೀದಿಯಲ್ಲಿ ಕಮಿಟಿ ವತಿಯಿಂದ ಒಂದು ಒಳ್ಳೆಯ ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನ ಏನಂದರೆ, ನಮ್ಮ ಚಿಂತಾಮಣಿ ನಗರದಲ್ಲಿರುವ ಜಾಮೆ ಮಸೀದಿಗೆ ಬರುವ ಮಸೀದಿಗೆ ಬಾಡಿಗೆಗಳು ಬರುತ್ತದೆ. ಆ ಬಾಡಿಗೆಗಳ ವಿಷಯದಲ್ಲಿ ವಕ್ಫ್ ಬೋರ್ಡ್ಗೆ ಏನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿ, ವಕ್ಫ್ ಬೋರ್ಡಿಂದ ಪರ್ಮಿಷನ್ ತಗೊಂಡು ನಾವು ಪ್ರತಿಯೊಂದು ಮಸೀದಿಗೆ ಒಂದು 10,000 ರೂಪಾಯಿ ತಿಂಗಳು ಕೊಡಬೇಕಂತ ಜಾಮೆ ಮಸೀದಿ ಕಮಿಟಿಯಿಂದ ತೀರ್ಮಾನ ಮಾಡಿದ್ದೀವಿ. ಈ ವಿಷಯನ ನಾವು ಜಿಲ್ಲಾ ವಕ್ಫ್ ಬೋರ್ಡ್ಗೆ ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ಗೆ ಮಾಹಿತಿಯನ್ನು ಕೊಟ್ಟು, ಅಲ್ಲಿಂದ ಆ ಮಾಹಿತಿಯ ಪ್ರಕಾರ ಅಲ್ಲಿಂದ ಆರ್ಡರ್ಸ್ ತಗೊಂಡು, ಅನುಮತಿ ಪಡೆದು, ಪ್ರತಿಯೊಂದು ಟೌನಲ್ಲಿರುವ 24 ಮಸೀದಿಯಲ್ಲಿ ಒಂದು ಐದು ಮಸೀದಿ ಅದಕ್ಕೆ ಸೋರ್ಸ್ ಐತೆ. ಇನ್ನು 18 ಮಸೀದಿಗಳಿಗೆ ನಾವು 10,000 ರೂಪಾಯಿ ತಿಂಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ, ತೀರ್ಮಾನ ತಗೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕಾದ್ಯಂತ ಇದನ್ನು ಮಾಡಬೇಕಂತ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಟೌನಲ್ಲಿರುವ ಎಲ್ಲ ನಮ್ಮ ಸಮಾಜದ ನಾಗರಿಕರು ಇದಕ್ಕೆ ಒಮ್ಮತದಿಂದ ಸಹಾಯ ಮಾಡಿದ್ದಾರೆ. ಈ ಕೆಲಸವನ್ನು ಮಾಡಲಿ ಅಂತ ಮಸೀದಿ ಕಮಿಟಿಯವರು ಒಮ್ಮತೆಯಿಂದ ನಮ್ಮನ್ನು ಇದನ್ನು ತೀರ್ಮಾನ ಮಾಡೋದಕ್ಕೆ ಬಯಸಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಜಾಮೆ ಮಸೀದಿ ವತಿಯಿಂದ ಈ ತೀರ್ಮಾನ ಮಾಡಿದ್ದೀವಿ. ಪ್ರತಿಯೊಂದು ಮಸೀದಿಗೂ 10-10 ಸಾವಿರ ಕೊಡೋ ತೀರ್ಮಾನ ಡಿಕ್ಲರೇಷನ್ ಮಾಡಿದ್ದೀವಿ. ಮಸೀದಿ ಐತೆ ಟೌನಲ್ಲಿ, ಅದರಲ್ಲಿ ಐದು ಮಸೀದಿ ಅದನ್ನು ಆ ಎಕ್ಸ್ಪೆನ್ಸಸನ್ನು ಹೊರೆಯೋ ಶಕ್ತಿ ಐತೆ. ಇನ್ನು 17 ಮಸೀದಿಗಳಿಗೆ ಇಲ್ಲ. ಸೊ ಆ 17 ಮಸೀದಿಗಳಿಗೆ ನಾವು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಒಂದು 2 ತಿಂಗಳಾಗುತ್ತೆ. ಇವಾಗ ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಕಾನೂನು ಚೌಕಟ್ಟಲ್ಲಿ ಮಾಡಬೇಕು. ಸೊ ಅದರಿಂದ ಒಂದೆರಡು ತಿಂಗಳು ಇದಕ್ಕೆ ಕಾಲಾವಕಾಶ ಬೇಕಾಗುತ್ತೆ. टाउन के 24 मस्जिद हैं, 24 मस्जिद के कमेटी के ज़िम्मेदारों को बुलाए थे। एक मीटिंग रखे हमें जामे मस्जिद के अंदर है। वो मीटिंग क्या कर बोले तो जामे मस्जिद को भाड़े के ज़रिए से जो भी मुनाफा आ रहा है, उसके अंदर बहुत सारे टाउन के मस्जिदा में भी तकाज़े हैं। वो तकाज़े के वास्ते हमें एक 10,000 रुपये एक मस्जिद को देना है बोल को जामे मस्जिद कमेटी के तरफ से हमें रेजोल्यूशन पास करी। नेक्स्ट आने वाले दिना में वक्फ बोर्ड में इसके बारे में कानून के हिसाब से क्या परमिशन लेना ले को इन फ्यूचर अब 1-2 महीने के बाद सा 18 मस्जिदों को 10-10 हज़ार देने का फैसला करी। में बेंगलुरु रोड, बेंगलुरु कड़पा रोड में हमारा जामिया मस्जिद का एक 5 एकड़ का बाग है। वो बाग को साल को 20,000 रुपये हमना आ रहा है। सो उसे हमें कन्वर्ट करनी महीने के हिसाब से रेंट में देना कर को। सो वो छोटे छोटे पीसा बना को रेंट में देने के वास्ते वक्फ बोर्ड से हमें पूरा परमिशन लेको करने के वास्ते प्लानिंग करी। उधर से जो सोर्स आता है, वो सोर्स हमें मस्जिद दे दी। ये कॉम्प्लेक्स का, ईदगाह कॉम्प्लेक्स का बोल को उसका काम भी चालू करी। वो भी 13 दुकाना होती हैं, उसका किराया भी हमें मस्जिद देने के वास्ते फैसला करी।
तिम्मसंद्रा को नगर सभा वार्ड नंबर 31, उसके अंदर 5 एकड़ 30 को 6 गुंठे गैरा के कब्ज़े में थी। बहुत साल से जिस दिन वो डोनेटर जामे मस्जिद को डोनेट करी, उस दिन से आज साल का भी गैरा के कब्ज़े में थी। उसके पीछे हमें नहीं, हमारे पीछे हमारे बुज़ुर्ग बहुत सारे आदमी बहुत मेहनत पड़ी। उसके बाद हमें भी कोर्ट कचहरी फिर को वो आज हमारे जामे मस्जिद के कब्ज़े में ली। उसके अंदर एक वो बनने का प्लानिंग चल रहा है, मोरारजी देसाई का, अब्दुल कलाम आज़ाद का, या कॉलेज का हमें प्लानिंग कर रखे। वो कानून के हिसाब से हमारे डिस्ट्रिक्ट के मिनिस्टर साहब ने ये कवरिंग लेटर दे रही, हमना ये कॉलेज होना अगर बोल हमारी ज़मीन के अंदर है। मिनिस्टर के थ्रू से इंशाअल्लाह हमें कॉलेज का काम भी चालू करते।